ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಸ್ವರ ಚಿಹ್ನೆ ಸಾಧನ ಪದಗಳು, ದೀರ್ಘ ಸ್ವರ ಪದಗಳು. ಮೊದಲನೇದಾಗಿ ಸೀತೆ, ಭೀಮ, ದೀವಿಗೆ, ದೀಪ, ವೀಣಾಪಾಣಿ, ಅವನೀಶ, ನೀರು, ಬೀಗರು, ಶೀತ, ಜೀವ, ನೀತಿ, ನೀಲಿ, ಕೀಟ, ಲೀಲೆ, ತೀರು, ವಿನೀತ, ದೀಪಾವಳಿ, ಭಾರತೀಯ, ಧೀನತೆ, ವಿಲೀನ, ಬಲಹೀನ, ಕಿರೀಟ, ಲೀಲಾಜಾಲ, ಪೀಡಿಸು, ಹೀಯಾಳಿಸು, ವೀರ, ಮಾನವೀಯ, ಹೀನಾಯ, ಜೀವನ, ನೀಡು, ಪರಿಶೀಲನೆ, ವೀಣೆ, ಗೌರೀಶ, ಧೀರ, ಬೀಸಣಿಕೆ, ಕೀಳು, ಬೀಡು, ಮೀರಿದ, ಪ್ರಾಚೀನ, ಪ್ರೀತಿ, ತೀರ್ಥ, ಕೀಟಲೆ. ಇವಿಷ್ಟು ಈ ದೀರ್ಘಸ್ವರ ಪದ ಪದಗಳು, ಸಾಧನ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.